ಹಾಯ್ ಸ್ನೇಹಿತರೆ, ನಮಸ್ಕಾರ ರೀ. Welcome back to my channel. ಬರ್ರಿ, ಈ ದಿನದ ವ್ಲಾಗ ಶುರು ಮಾಡೋಣ. ಸೊ ಹಾಗೆ ಬರ್ರಿ ಫ್ರೆಂಡ್ಸ, ಎಲ್ಲ ಅಡ್ಗೆ ಆದ್ಮ್ಯಾಗ ಬ್ಲಾಗನ್ನು ಶುರು ಮಾಡಾಕತ್ತೀನಿ. ಈ ಬ್ಲಾಗ್ದಾಗ ನಮ್ಮ ಅತ್ತಿ ಬಂದಾರ ನೋಡ್ರಿ, ಹಾಯ್ ಮಾಡ್ರಿ. <laughs> ಸೊ ಊರಿಗೆ ಹೋಗಿದ್ರು ಅವರು ತವ್ರ ಮನೆಗೆ, ಅವ್ರ ತಂಗಿಗೆ ಆರಾಮಿದ್ದಿಲ್ಲ ಅಂತೇಳಿ. ಆಗಳ ಏನೋ ಒಂದು ಬ್ಯಾಂಕಿನಾಗ ಕೆಲಸ ಇತ್ತಂತ ಯಜಮಾನ್ರು ಕರ್ಕೊಂಡೋಗಿ ಕೆಲಸ ಮುಗಿಸ್ಕೊಂಡು ಮನೆಗೆ ತಂದು ಬಿಟ್ಟು ಹೋಗಿದ್ರು ಅವ್ರ ಕೆಲ್ಸಕ್ಕೆ. ಮತ್ತೆ ನಾನೆಲ್ಲ ಅಡುಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ನೋಡ್ರಿ ಫ್ರೆಂಡ್ಸ, ಈಗ ಸ್ನಾನ ಮಾಡ್ಕೊಂಡಿನಿ. ಮಾರ್ಕೆಟ್ಗೆ ಹೋಗಿ ಬಂದಿದ್ದೆ ಲಾಸ್ಟ್ ವಿಡಿಯೋದಾಗ ನೋಡಿರಿ ನೀವು, ಸಿಕ್ಕಾಪಟ್ಟೆ ಜಳ ಇತ್ತು. ರೊಟ್ಟಿ ಮಾಡಿದೆ ಅದಕ್ಕಂತೇಳಿ. ಮತ್ತು ರೊಟ್ಟಿ ಮಾಡೋಣ ಅಷ್ಟು ಕಂಫರ್ಟಬಲ್ ಅನ್ಸಲ್ಲ, ಒಂಥರ ಬೆವರು ಬಂದಂಗಾಗಿ ಬ್ಯಾಸ್ಗ್ಯಾಗ ಹೈರಾಣ ಆದಂಗೆ ಆಗುತ್ತೆ ಅಂತೇಳಿ ಎಲ್ಲ ಅಡುಗೆ ಮಾಡಿ ಗ್ಯಾಸ್ ಕಟ್ಟಿ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡು ಈಗ ಜಳಕ ಮಾಡಿ ಇವಾಗ ಏನೈತಿ ಊಟಕ್ಕೆ ರೆಡಿ ಮಾಡಿ ನೋಡ್ರಿ. ಎಲ್ಲ ಹೆಂಗದ ನೋಡ್ರಿ ನಮ್ದು ನೀರಿಂದು ಅಂಡೆಗಳು, one by one, one by one. ಮ್ಯಾಗಿನ ಕಳಸಿ ತೆಗಿಬೇಕ್ರಿ. ಇಲ್ಲಿ ಹರವೆ ನೀರಾಗನ ಅದ್ರೊಳಗೆ ಹಾಕ್ತೀನಿ. ಈಗ ಏನೇನು ಅಡುಗೆ ಮಾಡೀನಿ ತೋರಿಸ್ತೀನಿ ಬರ್ರಿ. ರುಚಿ ಮಾಡಿ ನೋಡ್ರಿ, ನಮ್ಮ ಅತ್ತಿನೂ ಬಂದಾರ ಅಂತೇಳಿ ಸಜ್ಜಕ ಮಾಡಿ ನೋಡ್ರಿ ಫ್ರೆಂಡ್ಸ್. ಎಲ್ಲ ಏಜ್ನವ್ರಿಗೂ ಇದು ಮಸ್ತ್ ನೋಡ್ರಿ, ಟಾನಿಕ್ ಬೆಲ್ಲದ್ದು ಉಣ್ಬೇಕ್ರಿ ಈ ಥರದ್ದು. ಬಟ್ ತುಪ್ಪ ಒಂದು ಇಲ್ರಿ, ತರಿಸ್ಬೇಕು ತುಪ್ಪನು. ತುಪ್ಪ ಇದ್ರೆ ಮಸ್ತ್ ಆಕಿತ್ತು. ಫುಲ್ ಮಾಡೀನಿ. ಹಾಂ, ಇದು ಬೆಲ್ಲದ ನೋಡ್ರಿ, ಇದು ಈ ಥರ ಆಗೈತಿ. ಸಜ್ಜುಕ ಮತ್ತು ಅನ್ನ ಐತ್ರಿ.
काय?
ಪಲ್ಯ ಮಾಡಿ ನೋಡ್ರಿ, ಸಬ್ಬಸ್ಗಿ ಸೊಪ್ಪಿನ ಪಲ್ಯ.
ತಾಟ್ಗಳು.
ಬೆಂಡೆಕಾಯಿ ಚಟ್ನಿ ಮಾಡೀನಿ ಫ್ರೆಂಡ್ಸ. ಬೆಂಡೆಕಾಯಿ ಚಟ್ನಿ ಮಾಡೋನು ಭಾಳ ದಿನ ಆಗೈತಿ. ನಮ್ಮ ಅತ್ತಿ ಮೊದಲಿದ್ದ ಅಲ್ಲಿ ನಾವು ವಾಡ್ಯದಾಗ ಇದ್ದಾಗ ಈ ಥರ ಜಾಸ್ತಿ ಮಾಡೋರು, ಹಂಗಾಗಿ ಅವ್ರಿಗೆ ಇಷ್ಟ ಆಗುತ್ತನ್ನಂತ ಮಾಡೀನಿ. ಸೌತಿಕಾಯಿ ನೋಡ್ರಿ, ಮಾರ್ಕೆಟ್ದಾಗ ತಂದಿದ್ದೆ. ರೊಟ್ಟಿ ಮತ್ತು ಚೌಳಿಕಾಯಿ ಪಲ್ಯನೂ ಮಾಡಿ ನೋಡ್ರಿ. ಸ್ವಲ್ಪ ಗ್ರೇವಿ ಬಿಟ್ಟು ಮಾಡಿ ನನ್ನ ಜೊತೆಗೆ ಆಗುತ್ತಂತೇಳಿ. ಯಜಮಾನ್ರು ಮೊಸರು ತೊಗೊಂಡು ಬಂದಾರ ನೋಡ್ರಿ. ಸಜ್ಜಕ್ಕೆಲ್ಲ ವಾಟಿಗಳೆಲ್ಲ ತಯಾರು ಮಾಡಿಟ್ಟಾರ, ನೀರು ತೊಗೊಂಬಂದಾರ, ತಾಟ್ಗಳು ತೊಗೊಂಬಂದಾರ.
ते ताट पण घेऊन.
ಎದಕ್ಕೆ?
ನಿಂಗೆ ತಾಟೇ ಇಲ್ಲ.
ಐದು ಅದಾವಲ್ರಿ.
ಎಲ್ಲ?
ನೀವು ಅದಾವಲ್ಲ. ಎಷ್ಟು ಮಂದಿ ಇದ್ವಿ? ಅವು ಆರು ಮಂದಿ ಇದೀವಿ ನಾವು.
आम्ही खात नाही सचका आम्ही.
ಏಯ್, ಗಜ್ಜ ಹಾಕ್ತೀವಿ. ನಿಂಗೇನು ಬೇಕಪ್ಪ ಕತ್ರಿ?
ಗಪ್ ಖಾ.
ಹ್ಞೂ, ಕಟ್ ಮಾಡಿ, ಕಟ್ ಮಾಡಿ. ನಿಮ್ಮ ಕರಿ ಕರ್ ತೊಳೆನಾ?
ನಮ್ಮಲ್ಲ ಹೋಗ್ಬೇಕು.
ಒಲಿಲ್ಲ. ಚಟ್ನಿ ಮಾಡಿ ನೋಡ್ರಿ.
ಹೇಳೋದಲ್ಲ ಅವಿ, सांगितलं ना अवी.
ಥೋಡೆ ಹಿಂಗೆ ಅಂಟಿಗ ಬಾಯಿ ಹರಿತದೆ, ಎಲ್ಲ ಮಾಡಿಬೇಕಂತ.
ಸಾಕೇನು?
ಈ ಕಡೆ ಮಗ, ಆ ಕಡೆ ಮೊಮ್ಮಗ.
काय पहिला भाजी तर पहिला चज्जू खावा गरम मध्ये.
ಸಜ್ಜಕ್ಕ ಹಾಲು ಹಾಕನೆ ಹೊಡಿತದಂಬ್ರ ಒಂದು ನಿಮಿಷ.
ಹೇಗೆ?
ನೋಡಿ, ಲಗೋಟಿನೇ ಗಟ್ಟಿ ಆಯ್ತು ಫ್ರೆಂಡ್ಸ್ ಸಜ್ಜಕ್ಕ. ಸೊ ಇವಾಗ ಏನೈತಿ, ಹಾಲು ಇದ್ರಾಗ ಹಾಕ್ಬಿಡ್ತೀನಿ ಡೈರೆಕ್ಟ್, ಎಲ್ಲರಿಗೆ ಆಗ್ಬಿಡ್ತದ್ರಿ. ಒಂದೊಂದು ವಾಟ್ಯಾಗ ಹಾಕೋದ್ಕಿಂತ ಇದೇ ಥರ ಹಾಕೋದು ಬೆಸ್ಟ್.
2-3 ಸರಿ ಕಾಸಿನ್ರಿ ಹಾಲ. ಕೆನಿ ಯಾವ ಥರ ಬಂದೈತಿ ನೋಡ್ರಿ, ಗಟ್ಟಿಗೈತಿ ಹಾಲ.
हे ते कातर काढ किती.
ಸಂಜೆ ಮಾಡೋಣ ಪಾವ್ ಕಿಲೋ ತೊಗೊಂಬರಿಲ್ಲ ತುಪ್ಪ.
ಚಲೋ ಚಮಚ. ಹೊರಗೆ ಇದ್ರಾಗೆ.
ಸಜ್ಜಕ.
ಏಮೋ ಎಣ್ಣೆ ಕಿತ್ಲಿ ತಗೋಲ್ಲ.
कुठे?
ಇದು.
अगं मला हे
ಹೋದೆ ಸೋಡ್, मी घेते सोड.
काय?
तेल.
ये ना ते सांगतात.
ಚಟ್ನಿ ಬಿಡು.
भेंडीच आहे का मम्मी? भेंडीचं आहे का मिरचीचं आहे?
काय?
हे.
मिरची, भेंडी दोन्ही.
मग आमटीचा चमचा दे ग मम्मी, ताटणे इकडे.
थोडे कोण.
ಸ್ವಲ್ಪ ಹಾಕೊಂಡ್ ತಿನ್ರಿ.
हे बघ, आमटीचा चमचा आहे.
ಹೋಗಿದೆ ಈಗ. ಅದು ಬರಲಾಗೈತ್ರಿ ಬಗುಣಿ ಬಗ್ಗಿ ಸಾಕಕ್ಕ. ನೀವಿಬ್ರು ಬೇರೆ ಬೇರೆ ತಿನ್ರೆ.
ಹಾ ಆಂಟಿ, ನನಗೆ ತೋಡೆ ಹಾಕು.
ಚಪಾತಿ ಇಲ್ಲ ಹೋಗಿಲ್ಲ, ಇದು ನೋಡು.
ನಾ ಬಾ ತಿನ್ನಂಗಿಲ್ಲ ಆಂಟಿ.
ಕೊಡ್ರಿ.
ಚಪಾತಿ ಕೊಡ್ತಾನೆ, ಎಲ್ಲಿ ಕೊಡ್ಲಿಕ್ಕೆ ಅವ್ರಿಗೆ?
ಬಿರ್ಸ ತಗೊಂಡ್ರಿ ರೊಟ್ಟಿ ಮೊದಲ.
ಅರೇ.
ಹೋಗಿ ಉಣ್ಲಿ ಅವರು, ಆಮೇಲೆ ರೊಟ್ಟಿ ಕೊಡತ್ರಿ. ಮೆತ್ತನ್ ಕೊಡ್ರಿ, ನಡ್ಬರ್ಕಿನು ಅಲ್ಲಿಗೆ ಬರಲ್ಲ ಅವ್ರಿಗೆ. ಆಮೇಲೆ ಉಣತ್ನ್ಯಾಗ ಕೊಡ್ರಿ, ದಮ್ ಇಡ್ರಿ, ಗಾಳಿಗೆ ಆರ್ತವಲ್ಲಿಗೆ.
ಆಂಟಿ, ಸಾಕು.
ಈಗ ಇದ್ರೊಳಗೆ ಕೊಡ್ತಾರೆ.
ನನಗದು.
ಇವತ್ತ ಸಜ್ಜಿಕ ಸ್ಪೆಷಲ್ ನೋಡ್ರಿ.
ಸ್ನೇಹ, ಇದು ನನಗದು.
ಪಿಲ್ಲು, ಅವ್ವ, ನೀವು ಒಬ್ಬನ ಆಟ ಮೊಸರು ಹಾಕೊಂಡಿ.
ಪಾವು ಕಿಲೋ ತಿಂದು ಈಗ ಅದ್ರೊಳಗಿನ.
ಮೊಸರ ಮತ್ ಚೌಳಿಕಾಯಿ ಹಚ್ಚಿಲೇಕ.
ಅವಿ.
ಚೌಳಿಕಾಯಿ ಅದ.
ಅವ್ ಗರಂ ಗರಂ ಕಲ್ಲಿ ಬघ.
ಒಮ್ಮೆ ಮೂರ್ ಮೂರು ಬಾಜಿ ಮಾಡಿದಿ.
ಮೂರ್ ಬಜ್ಜಿ ಏನ್ ಮಾಡೀನಿ? ಅದು ಚಟ್ನಿ ಅದು. एक, दोन, तीन, चार, पाच. राहू दे, मी ಬೋಗಣಿ मध्येच खाते.
ಯಾರು?
ಇದು ಪಿಲ್ಯ, ಇದು ನಿಂಗೆ ಎಲ್ಲಿದು?
ಏ, ನಿಂದು ಅದು.
ಪಿಲ್ಯಾಗ ನಾ ಆಮೇಲೆ ಕೊಡ್ತೀನಂತ. ಇವತ್ತೆಲ್ಲಾನು ತಾಟಿಗೆ ಹಚ್ಚಿ ನಿಮ್ಗೆ ತೋರಿಸ್ತೀನಂತ್ರಿ.
ಎಲ್ಲ ಸಜ್ಜಕ್ ತಿನ್ನಂತೀನ.
ಮೊಸರು ಕೊಡ್ರಿ, ಮೊಸರ.
मग आम्हाला पण दे मसूर पप्पा.
ಎಲ್ಲ ಸಜ್ಜಕ್ ತಿನ್ನು, ಸಜ್ಜು ಕೂಡ ಮೊಸರು ತಿನ್ಬೇಡ್ದು, ಅದು ಹೇಳ್ತೀನಿ ನಾನು.
मम्मी रस पिते बघ सोडून.
ಆ ನೀರ್ ಬಿಡ್ತಲ್ರಿ, ಹಾಕನ ತಾಟೆಲ್ಲ ಆಗ್ಬಿಡ್ತೈತಿ. ಅವ್ವ, ಎಲ್ಲಿ ತಂದ್ರಿ ಮೊಸರ?
संगमेश्वर.
ವಾಸ ಬರತ್ತದ ಇನ್ನು ಮನೆ. ಏ ಯವ್ವ ದೇವ್ರಿ, ಸೌತಿಕಾಯಿ ಇಲ್ಲಿ ಮುಂದೆ ಇಡ್ರಿ, ಅಲ್ಲಿ ಬಾಜುಕ್ ಇಟ್ಕೊಂಡ್ರೆ ತಿಂತಾರ.
ಒಂದು.
ಮೆಂತಿ ಪಲ್ಯ ಇಟ್ಟೆ ಅದ, ನೀ ಇಟ್ಟೆ ಉದ್ದದ್ರಿ.
ಎರಡು.
ಒಂದೇ ಏನದ 20 ರೂಪಾಯಿ ಪೆಂಡಿ ಅದ.
ಪಿರಿಯ.
ಎಷ್ಟು?
ಮೆಂತಿ ಪಲ್ಯ.
20 ರೂಪಾಯಿ ಪೆಂಡಿ.
ಮೆಂತಿ ಪಲ್ಯ.
ಅದು ಎಷ್ಟು?
ಪಿರಿಯ.
ಸಬ್ಸಿ ಪಲ್ಯ ಇಲ್ಲ, 10 ರೂಪಾಯಿ ಅದ. ಇಟ್ಟೆ ಇಟ್ಟೆ ಉದ್ದದ.
ಇಷ್ಟು ಸ್ಪೆಷಲ್ ರೀ ನಮ್ಮ ಮನ್ಯಾಗ.
ಇಟ್ಟೆ ಸೂಡು.
ಬೆಣ್ಣೆ ಇಟ್ಟೆ ಇರ್ತಾವೆ.
ಅವನು ಒಯ್ತಾರ ಮಂದಿ. ಇಡ್ರಿ.
ಅಡ್ಜಸ್ಟ್ಮೆಂಟ್.
ಇಟ್ಕೋ, ಏನಾಗಲ್ಲ.
ಚಪಾತಿ ಬೇಕು.
ಮಮ್ಮಿ ತಾಟ್ ಕೊಡ್ರಿ ಎಣ್ಣೆ.
ಮೊಸರು ಚಪಾತಿ.
ಎಣ್ಣೆ ಚಟ್ನಿಯಾಗ.
ಮತ್ ನಿಂದು ತೆಗಿ.
ನಮ್ ಸಾಕ್ತದ.
ಬರ್ರಿ ತಾಮ, ನೀನು ಉಂಡು. ಇವತ್ತ ನೋಡ್ರಿ ಸ್ಪೆಷಲ್ ಸ್ಪೆಷಲ್ ಮೂರ್ ಮೂರು ಪಲ್ಯ ಅನ್ನತ್ತಾರ ಯಜಮಾನ್ರು. ಸೊ ಕಾಯಿಪಲ್ಯ ತಾರಾಕತ್ತೀನಿ, ಹಂಗಾಗಿ ಕಂಡಪಟ್ಟಿ ಕಂಡಪಟ್ಟಿ ರೊಕ್ಕ ಉಳ್ಯಾಕತ್ತಾವ ಯಜಮಾನ್ರು, ಹೌದಿಲ್ರಿ? ಸೊ ಸಜ್ಜಕ್ಕ ಮುಸುಳಿಕಾಳು, ಸಾರಿ, ಚೋಳಿಕಾಯಿ ಪಲ್ಯ,
ಅವ
थोडे काही पल्ले.
ಚಟ್ನಿ, ಮೊಸರು, ರೊಟ್ಟಿ, ಅನ್ನ.
ನನಗೆ ಹೇಳ್ದಿಲ್ಲ ಆಕೆ ಮಾಡ್ತಾ ಆಗೋಪನ.
ಏನಾತು?
ए बाप्पा, मी सजगं खात नाही.
ಏ ಮವ್ವ, ನನಗೆ ಕೇಳ್ಬೇಕೇನಿಲ್ಲ ಕೆಟ್ಟ.
ಅಲ್ಲಿ ಮಮ್ಮಿ ಎಣ್ಣೆ ಹಾಕ್ಯಾಳ, ಎಣ್ಣೆಗೆ ಮೊಸರು
मग मी खाणार नाही.
ಎಣ್ಣೆ ಮೊಸರು ತಿನ್ಬಾರ್ದು.
ತಿನ್ಬಾರ್ದತ್ತು. ನೀ ಆಗ ನೀ ಮಾಡ್ತೇಳಿ ನಿಂಗೆ ನಾ ಕೊಟ್ಟಿಲ್ಲ ಮೊಸರು.
मला काय माहित होतं?
ಸೈಡಿಗೆ ತೆಗಿಯೋದನ್ನ ಮೊಸರು, ಮೊಸರು ಸೈಡಿಗೆ ತಕೋ. ಹಿಂಗೆ ಮಾಡ್ತಾರೆ ನೋಡ್ರಿ ಹುಡುಗರು. ಬಾಯ್. ಸಾಯಂಕಾಲ ಆಗೈತೆ ನೋಡ್ರಿ ಫ್ರೆಂಡ್ಸ. ಮಕ್ಕಳು ಬಿಸ್ಕಿಟ್ ತರಕ್ಕೆ ಹೊಂಟ್ರ ಚಾ ಜೊತೆಗೆ. ನಮ್ಮ ಅತ್ತೆ ರೊಕ್ಕ ಕೊಟ್ಟರ ಅವ್ರಿಗೆ ಬಿಸ್ಕಿಟ್ ತೊಗೊಂಬ ಅಂತೇಳಿ. ಮಕ್ಕಳು ಹೊಂಟಾರ. ಇನ್ನು ಚಾ ಮಾಡ್ಬೇಕು. ಚಾ ಮಾಡೋಕ್ಕಿಂತ ಮುಂಚೆಗೆ ಒಂದು ಸ್ವಲ್ಪ ಧೂಪದ ಹಾಕಿದ್ರೆ ಆಯಿತು ಅಂತೇಳಿ ಈ ಸದ್ಯಕ್ಕೆ ಬೆಂಕಿ ಮಾಡೀನಿ. ಈಗ ಧೂಪ ಹಾಕದ್ ನೋಡ್ರಿ. ಸದ್ಯಕ್ಕೆ ಧೂಪನ ಹಾಕಮ್ ನೋಡ್ರಿ. ಲೋಬಾನ ಎಲ್ಲ ಕಡೆ ತೋರ್ಸಮಂತ ಬಂದ್ರಿ. ಎಷ್ಟು ತೊಗೊಂಬಂದ್ರಿ?
पाच नाही, 10 घेऊन आला.
ಯಾಕ?
हा, मला बघ, एक, दोन, तीन, 4, 5, 6, 7, 8, 9, 10.
ನಂಗೆ ಗೊತ್ತಾಯ್ತು, ಪಾಚೆ ಅದ. ಹ್ಞೂ, ಉಳ್ದಿದ್ ರೊಕ್ಕ ಪಂಡಿನ್ಯಾಗ ಹಾಕ್ರಿ.
आणि चिल्लर मी नोट. चल फुट.
ಏ, ಹಂಗೆ ಮಾಡ್ಬೇಡ.
मला नोट दे.
ನೋಟ್ ಕೊಡು, ಕೊಟ್ಬಿಡು ಪಟ್ಕನ ಒಂದು ಯಾವ್ದಾರ.
10 रुपये ಕೊಡು.
ಹ್ಞೂ, 10 ರೂಪಾಯಿ ಕೊಡು.
मी 20 रुपये घेणार.
ಹಾಂ, ಕೊಡು, 20 ರೂಪಾಯಿ ಕೊಡು, ಬರೋಬ್ಬರಿ ಐತಿ. ಏ ಪಿಲ್ಲು, ದಮ್ಮಿಡಿ ಪೈಲೆ ಇಟ್ಕೊಟ್ರೆ ನಿಂಗೆ ಹಾಕ್. ಆ ಪೈಲೆ ಏಟೈತದ ಕೈಯಾಗ?
30 रुपये.
ದಮ್ಮ ಪಿಲ್ಲು, ಪೈಲದ ಏಟೈತಿ? 10 ರುಪಿ, 10 ರುಪಿ they. ಹ್ಞೂ, ಬರೋಬ್ಬರ ಜಲೇನಾ? 20 20 ಇಡಿಸಿಂದಕ್ಕ ನಿನ್ಗೆ 10 ರೂಪಾಯಿ. ಹ್ಞೂ, 100 ರೂಪಾಯಿ ಕೊಟ್ಟರಿ ನಮ್ಮ ಅತ್ತಿ. ಅದ್ರೊಳಗೆ ಐದು ಬಿಸ್ಕಿಟ್ ತೊಗೊಂಬಂದ್ರ. ಇನ್ನ ಏನೈತಿ, 50 ರೂಪಾಯಿದಾಗ ಇಕ್ಕಿ 20, ಇವ 20, 10 ರುಪೀಸ್ ಇಂದಕ್ಕಗ.
ಬಾಯ್ಲಿ
ಜಗಳ ಬೇಡ, ಆ?
22 का लिहिलं?
ಹ್ಞೂ, ಕಾಯ್ತಾರಲ್ಲ ಎಲ್ಲ ಅಷ್ಟೇ ಸೋಡು.
ಏನ? 22.
ನಿನಗೆ ಎಲ್ಲ ಥರದ್ದೂ ಬೇಕ್ರಿ ಇವನಿಗೆ. ಅದ್ಯಾಕೆ ಮಮ್ಮಿ, ಇದ್ಯಾಕೆ ಮಮ್ಮಿ. ಇವಾಗ ಹಾಲು ಸ್ವಲ್ಪ ಕಾಸಿನ್ರಿ. ಈಗ ಮಸ್ತ್ ಬಗ್ಗೆ ಚಹಾ ಮಾಡ್ಬಿಡಮಂತ. ಚಹಾ ಆಗೈತೆ ನೋಡ್ರಿ ಫ್ರೆಂಡ್ಸ. ಸ್ಟೀಲಿನ ಬಟ್ಲ ಒಂದು ಕಡಿಮೆ ಬಿತ್ತು, ಅದಕ್ಕಂತೇಳಿ ಈ ಥರ ಕಪ್ಗಳಿದ್ದು ನೋಡ್ರಿ. ಇವನ್ನ ತೊಗೊಂಡು ಸದ್ಯಕ್ಕೆ ಅವ್ರು ಮೂರು ಮಂದಿಗೆ ಹಾಲು ಹಾಕಿನಿ.
ದಮ್ ದಮ್.
ಕೊಡ್ತೀನಿ ಸರಿ ಅಪ್ಪ, ನಾ ಕೊಡ್ತೀನಿ ಸರಿ. ಎಂದಕ್ಕೆ ಸರಿ ಸರಿ ಪೂರ ಎಂದಕ್ಕೆ ಸರಿ.
मला दे पहिला. थांबा, मी तिथे बसतो.
ಎಲ್ಲಿ ಕುಂಡಿರ್ತಿ? ಹ್ಞೂ, ತೋ.
व्हिडिओमध्ये दिसा म्हणून होत पिंग्या.
ಹ್ಞೂ, ಚಾ ಬಿಸ್ಕಿಟ್ ಸಾಯಂಕಾಲದ್ದು ಪಾರ್ಟಿ ನೋಡ್ರಿ ಸದ್ಯಕ್ಕೆ ನಮ್ಮ ಮನೆಯೊಳಗೆ.
डिनर.
ಹಾಂ, ಏನಪ್ಪ?
ह्याला डिनर म्हणते तर.
ಡಿನ್ನರ್ ನೈ, ಟೈಮ್ ಪಾಸ್. ಟೈಮ್ ಪಾಸಿ ನೋಡ್ರಿ ಸದ್ಯಕ್ಕೆ ನಮ್ಮ ಮನೆ ಚಾ ಪಾರ್ಟಿ. ಚಾ ಕುಡ್ದು ಇವತ್ತು ನಾವು ಕಾಮಿಡಿ ವಿಡಿಯೋ ಎಲ್ಲ ಮಾಡಿದ್ವಿ ನೋಡ್ರಿ. ನಮ್ಮ ಅತ್ತಿ ತೋರ್ಸ್ಕೊಂತ ನಕ್ಕೋತ ಕೂತಿದ್ರು ಹೊಸ್ರು ಅಜ್ಜಿ ಮೊಮ್ಮಕ್ಕಳು ಎಲ್ಲರನ್ನ. ನಾವಂತೂ ಚಾ ಮಾಡ್ಕೋತ ಬಂದು. ಹೆಂಗಾಗ್ಯಾವ್ರಿ ಕಾಮಿಡಿ ವಿಡಿಯೋ? <laughs> ಬರ್ರಿ ಸದ್ಯಕ್ಕೆ ಚಾ ಕುಡಿಯೋಣ. ಸ್ಟಾರ್ಟ್ ಮಾಡ್ದಿ.
ಹಾ.
ಸೊ ಫ್ರೆಂಡ್ಸ್, ಒಂದ್ ಸ್ವಲ್ಪ ಹೊರಗಡೆ ಕೆಲಸ ಐತಿ, ಯಜಮಾನ್ರು ಬರ್ತೀನಿ ಅಂತ ಹೇಳ್ಯಾರ, ಹಾಗಾಗಿ ಹೊರಟಿದೀನಿ. ಸಿಳಿ ಪಿಳಿಗೆಲ್ಲ ಮನೆ ಬಿಟ್ಟು ಹೋಗ್ತೀನಿ. ಮಮ್ಮಿ ಅದಾರ. ಸೊ ಹಾಗಾಗಿ ಸದ್ಯಕ್ಕೆ ಯಜಮಾನ್ರು ಬರ್ತಾರೆ, ಕೆಳಗಡೆ ಹೋಗ್ತೀನಿ. ಅಲ್ಲಿ ಸಾಧ್ಯ ಆದ್ರೆ ವಿಡಿಯೋ ತಗೋತೀನಿ, ಅಷ್ಟೊಂದೇನ ವಿಡಿಯೋ ತಗೊಳಂಗಪ್ಲೆ ಅಲ್ಲಿ ಇಲ್ಲ ಅಂತ ಅನ್ಕೋತೀನಿ. ನೋಡೋಣ, ಸಿಚುಯೇಷನ್ ನೋಡಿ ಹೆಂಗಾಗುತ್ತೆ ಹಂಗೆ ಮಾಡ್ತೀನಿ. ಇವನು ಬರ್ತೀನಿ ಅಂತ ಹೇಳತ್ತನ್ರಿ. ಇವ್ನು ಕೂದಲ ಒಂದು ಕಟಿಂಗ್ ಮಾಡಿಸ್ಬೇಕ. ಕಡ್ಡಿ ಕಡ್ಡಿ ಬಹು ಆಗ್ಯಾವ ಪಿಲ್ಯಾನ್ ಕೂದ್ಲ. ಜುಟ್ಲ ಹಾಕಂಗ ಇಡೀ ಜುಟ್ಲ ಹಾಕಂಗ ನೋಡ್ರಿ. ಅದು ಸೇಮ್ ಉಡಿ ಕಣ್ಣಂಗ ಅಂತ ನೋಡ್ರಿ ಹಿಂಗ್ ಜುಟ್ಲ ಹಾಕಿದ್ರ.
ನಡಿ ನೋಡೋಣ, ಬರತ್ನ ಸಾಧ್ಯ ಆದ್ರೆ ಕಟಿಂಗ್ ಮಾಡ್ಸ್ಕೊಂಡು ಬರ್ತೀನಂತ. ಬರ್ರಿ ಹೋಗೋಣ. ನಾನು ಹೋಗಿ ಬಂದೆ ನೋಡ್ರಿ, ಯಾವ ಕೆಲ್ಸಕ್ಕೆ ಹೋಗಿದ್ದೆ ನೋಡ್ರಿ, ಕೆಲಸ ಮುಗಿಸ್ಕೊಂಡು ಬಂದ್ವಿ. ಯಜಮಾನ್ರು ಏನೈತಿ ಒಳ್ಳೆ ಅಂಗಡಿನ ಮುಚ್ಚಿರ್ಲಿಲ್ಲ ರೀ, ಅದಕ್ಕಂತೇಳಿ ಮತ್ತು ಅವರು ಹೋದ್ರ ಅಂಗಡಿಗೆ. ಸೊ ಇನ್ನೂ ಎಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ. ನಮ್ಮ ಅತ್ತೆ ಏನೈತಿ ನಮ್ಮ ಕೈತಾ ಮಮ್ಮಿಯವ್ರ ಮನ್ಯಾಗ ಕುಂತಾರ್ರಿ. ಭಾಳ ರೂಢಿ ರೀ ಕೈತಾ ಮಮ್ಮಿಗೆ ನನಗೆ ಇಷ್ಟು ಅಟ್ಯಾಚ್ಮೆಂಟ್ ಬೆಳಿಬೇಕಂದ್ರೆ. ನಮ್ಮ ಅತ್ತೆಯವ್ರು ಮೊದಲು ಹೋಗೋಗ ಅವ್ರ ಮನೆ ಕುಂದ್ರೀ, ನನ್ನ ಮದುವೆಯಾಗ ನಾ ಹೊಸ್ದಾಗಿ ಬರೋಣ. ನಮ್ಮ ಅತ್ತಿ ಕರೆಕಂತೇಳಿ ನಾನು ಅವ್ರ ಮನೆಗೆ ಹೋಗ್ಕೊಂಡ್ರೆ ಆಕಿ ಕರೆಯಕ್ಕೆ ಹೋಗಿ ನಾನು ಅಲ್ಲೇ ಕುಂತು ಬಿಡಕ್ಕಿ. ಹಾಗಾಗಿ ಜಾಸ್ತಿ ಸ್ವಲ್ಪ ವಯಟ್ಟಾಗಿದ್ದಂದ್ರೆ ನನಗೆ ಸ್ಟಾರ್ಟಿಂಗ್ ಡೇಸ್ ಒಳಗೆ ನಮ್ಮ ಕೈತಾ ಮಮ್ಮಿನ ಅಂತ ಹೇಳ್ಬೋದು. ಅದು ಹಂಗೆ ಬಾಂಡಿಂಗ್ ಹೆಚ್ಚಿಗೆನೇ ಬೆಳ್ಕೊತ ಹೋಗೈತೆ ನೋಡ್ರಿ. ಸೊ ನಮ್ಮ ಕವಿತಾ ಮಮ್ಮಿನ ಮದುವೆ ಮಾಡಿಸಿದ್ದು ನಮ್ಮ ಅತ್ತೆ ನಮ್ಮ ಮಾವ ಅಂತ್ರಿ. ಹಾಗಾಗಿ ಅವರು ತಮ್ಮನ ಹೆಂಡತಿ ಥರ ನೋಡ್ಕೊಂಡಿಲ್ಲ ನಮ್ಮ ಅತ್ತೆ ಮತ್ತು ನಮ್ಮ ಮಾವ ನಮ್ಮ ಕವಿತಾ ಮಮ್ಮಿಯವ್ರನ್ನ, ಮಗಳ ಥರನೇ ಅವ್ರನ್ನ ಆ ಥರ ಭಾವನೆಯಿಂದ ನೋಡಿದಾರ. ಸೊ ಹಾಗಾಗಿ ನಮ್ಮ ಮನೆ ಮತ್ತು ಅವ್ರ ಮನೆ ಎಲ್ಲರೂ ನಾವು ಒಟ್ಟಿಗೆ ಅದೀವಿ, ಹಂಗಲ್ಲ. ಅಂದ್ರೆ ಸ್ವಲ್ಪ ಜಾಸ್ತಿ ಅಂತಂದ್ರೆ ಅವ್ರ ಜೊತೆಗೆ ಹಿಂಗೆ ಒಯ್ಯಟ್ಟು ಭಾಳ ಅಂತಲೇ ಹೇಳ್ಬೋದು ನೋಡ್ರಿ. ಈಗ ಕಲ್ಲಂಗಡಿನ ಹೋಳ್ಕತ್ತೀನಿ, ಅವ್ರು ಮಾತಾಡ್ಕೊಂಡು ಕೂತಾರ. ಸೊ ಹಾಗಾಗಿ ಈಗ ಮಕ್ಕಳಿಗೆ ಬಂದು ಊಟನೇ ಪಾಪ್ಕಾರ್ನ್ ಮಾಡ್ಕೊಡ್ತೀನಿ ಅಂತ ಇದ್ದೆ, ಮತ್ತು ಅದು ಮಾಡೋದಾಗಲಿಲ್ಲ. ಮಧ್ಯಾಹ್ನನೇ ತಿನ್ಬೇಕಂದಿದ್ರು ಅವ್ರು ಕಲ್ಲಂಗಡಿನ. ಸೊ ಬ್ಯಾಡ ಅಂತ ಹೇಳ್ಕೇಸಿ ಈಗ ಹೊಳ್ಕೊಟ್ಟಿ ನೋಡ್ರಿ. ಸ್ವಲ್ಪ ಈಗ ಇನ್ನೊಂದು ತಾಸು ಅಡ್ಗೆ ಮಾಡ್ತಾನೆ ಹಶು ತಡಿತಾರ ಅದಕ್ಕಂತೇಳಿ. ಸೊ ಇದಿಷ್ಟು ತಿಂದು ನೋಡಮ್ಮ ಅಡ್ಗೆ ಏನು ಮಾಡ್ಬೇಕಂತೇಳಿ. ಫ್ರೆಂಡ್ಸ, ಈ ಸದ್ಯಕ್ಕೆ ಹೀರಿಕಾಯಿ ಪಲ್ಯ ಮಾಡಿದ್ರೆ ಆಯ್ತು ಅಂತೇಳಿ ಹೀರಿಕಾಯಿನ ಈ ಥರ ಸ್ವಲ್ಪ ಉದ್ದುದ್ದವಾಗಿ ಹೊಳ್ಕೊಂಡಿನಿ. ಎಳೆ ಅಂದರೆ ಎಳೆ ಅದಾವ್ರಿ. ಮತ್ತು ಹೀರಿಕಾಯಿ ಎಣ್ಣಿಗೆ ಅಂತಲೇ ಹೇಳ್ಬೋದು. ಜಾಸ್ತಿ ಸಣ್ಣ ಕಟ್ ಮಾಡೋಕೆ ಹೋಗಿಲ್ಲ. ಒಂದು ದಪ್ಪಂದು ಉಳ್ಳಾಗಡ್ಡಿ, ಒಂದು ಟಮಾಟಿ, ಜವಾರಿ ಟಮಾಟಿ ಹೊಳ್ಕೊಂಡಿನಿ ರೀ. ಹಂಗೆ ಕೈ ಮುಚ್ಚ ಮಕ್ಕಳು ಕೂತಾರ ನೋಡ್ರಿ ಸದ್ಯಕ್ಕೆ. ಉಳ್ಳಾಗಡ್ಡಿ ಹೋಳತನ ಕಣ್ಣು ನೋಡ್ರಿ ಎಷ್ಟು ಬಗ್ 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 ಮಾಡಕತ್ತಾವು. ಸಿಕ್ಕಾಪಟ್ಟೆ ಕಾಕದವು ನೋಡ್ರಿ ಉಳ್ಳಾಗಡ್ಡಿ ಅಂತೂ ಕೂಡ. ಅದಕ್ಕೆ ಅಂತಾರೆ ಅಂಗಡಿ ರೊಕ್ಕ ಕೊಟ್ಟು ತಂದು ಮನ್ಯಾಗ ಹೊಳುವಾಗ ಅಳ್ಬೇಕಂತೇಳಿ. ರೊಕ್ಕ ಕೊಟ್ಟು ತಂದು ಕಣ್ಣು ಮುಂದಿಟ್ಕೊಂಡು ಆಳದಂತ ಇದಕ್ಕೆ ಅಂತಾರೆ ನೋಡ್ರಿ ಉಳ್ಳಾಗಡ್ಡಿಗೆ. ಸೊ ಈ ಸರಿ ಪಲ್ಯಕ್ಕೆ ಒಗ್ಗರಣೆ ಹಾಕ್ತೀನಿ.
ಚಂದನ್ ನೀರು ಕುಡಿತೇನ?
ಸಂಜೆ ಮಾಡಿ ಊಟ ನೋಡ್ರಿ.
ಅರೇ ಬಾಪ್ರೇ, ನೋಡ್ಲೇ ಬೇಡ, ಬಂದ್ ಮಾಡ್ತೋಡ್ರಿ.
ನೋಡಪ್ಪಿ ನೋಡು ನೋಡು ನೋಡು.
ಇದು
ಸಿಂಕ್ ಆಗೈತಲ್ಲ ಕಾಮಿಡಿ. ಪ ನಾನು ನಗ್ಬೇಡ ಅಂದಿದ್ದವ್ರು ಸ್ಮೈಲ್ ಮಾಡಾರ, ನಕ್ಕಿಲ್ಲ ಅಂದ್ರೆ ಭಾಳ ಬಾರಿ ಬರ್ತಿತ್ತದು ಅದಿಲ್ಲವಾ. ಕೈತಾ ಮಮ್ಮಿಯರ ಮನೆ ಕೂತಾರ್ರಿ ನಮ್ಮ ಅತ್ತೆಯರು, ಅಲ್ಲೇ ಊಟ ಮಾಡ್ತಾರಂತ. ಭಾಳ ದಿನದ ಫ್ರೆಂಡ್ಶಿಪ್ ರೀ ಅತ್ತಿಯರ್ದು ಇಬ್ಬರದು.
ಮಾಡ್ಯಾರ.
ಸೊ ನಾನು ಟಮಾಟೆ ಚಟ್ನಿ ಮಾಡಿ ನೋಡ್ರಿ, ಮಸ್ತಾಗಿ ಟಮಾಟೆ ಚಟ್ನಿ ಮಾಡೀನಿ. ಮತ್ತು ಚಟ್ನಿ ಇದು ಆ್ಯಕ್ಚುಲಿ ನಮ್ಮ ಅತ್ತಿಗೆ ಇಷ್ಟ ಅಂತ ಮಾಡಿದೆ, ಅವರಲ್ಲೇ ಉಣತ್ತಾರ, ಪರವಾಗಿಲ್ಲ. ಇದಕ್ಕೆ ಪಲ್ಯ ರಸ ಬಿಟ್ಟು ಮಾಡೀನಿ, ಚಪಾತಿ.
ಆಂಟಿ ಉಣ್ಣಕತ್ತಾರ ಅಲ್ಲ ಉಂಡಾರ?
ಊಟ ಮಾಡೋಣ ಬರ್ರಿ. ಏನು ಉಂಡಾರ ನೋಡಲಿಕ್ಕೆ ಉಣ್ಣಕತ್ತಾರ ಅಲ್ಲ, ಉಂಡಾರ. ಬರ್ರಿ ಊಟ ಮಾಡಮಂತ. ನಮ್ಮ ಐದನ ಬಂದು ಕೂತಾರಿ. ನಮ್ಮ ಕಾಮಿಡಿ ವಿಡಿಯೋ ಮಾಡೀವಿ, ಅದನ್ನ ನೋಡತ್ತಿದ್ದ ಮಲ್ಲು. ನಾಷ್ಟ ಅಂತೂ ಮಾಡಿದ್ದೆ ನೋಡ್ರಿ, ಕೇಸರಿ ರವದ್ದು ಉಪ್ಪಿಟ್ಟ ನಾಷ್ಟ ಮಾಡಿ ನೋಡ್ರಿ ಫ್ರೆಂಡ್ಸ. ನಮ್ದೆಲ್ಲರದು ಜಳಕಾಗಿತ್ತು, ನಮ್ಮ ಪಿಲ್ಲು ಇನ್ನೂ ಜಳಕ ಮಾಡಿರಲಿಲ್ಲ. ಅದಕ್ಕೆ ಲಘುಟ ಮಾಡಬೇಕಪ್ಪ ಅಂತ ಸದೇ ಹೇಳಕತ್ತಿದ್ದೆ ನೋಡ್ರಿ ಪಿಲ್ಲನ ಜೊತೆಗೆ. ಉಪ್ಪಿಟ್ಟು ಅಂತೂ ಸಖತ್ತಾಗಿತ್ತು ನೋಡ್ರಿ ಫ್ರೆಂಡ್ಸ. ವಿಡಿಯೋ ಮಾಡ್ತಿರುವಂಥದ್ದು ನಮ್ಮ ಸ್ನೇಹ ನೋಡ್ರಿ. ಅವಾಗಿಂದ ಅವಾಗೇ ಮಾಡಿರ್ತಾರೆ, ಬಟ್ ಆಮೇಲೆ ಎಡಿಟಿಂಗ್ ಮಾಡತ್ನಾಗ ಒಂದೊಂದು ಸರಿ ತಲೆಗೆ ಇರಂಗಿಲ್ಲ ನೋಡ್ರಿ ಫ್ರೆಂಡ್ಸ್, ಹಂಗೆ ಆಗ್ಬಿಡ್ತೈತಿ. ಸೊ ಇವಾಗ ನಾಷ್ಟಕ್ಕೆ ಕುಂತೀವಿ. ನಮ್ಮ ಪಿಲ್ಲೆಗೇನೋ ಲಚ್ಚಾರು ಕೊಡಕತ್ತೀನಿ, ಸದ್ಯಕ್ಕಂತೂ ನಂಗೆ ತಲೆಗನೇ ಇಲ್ಲ ನೋಡ್ರಿ. ಪಿಲ್ಲೆ ಸಣ್ಣವದನಲ್ಲ, ಹಂಗಾಗಿ ಅವ ಏನು ಮಾಡಿದ್ರು ಒಂದೊಂದು ಸರಿಗ ಲೆಕ್ಕಕ್ಕನೇ ಬರಂಗಿಲ್ಲ ನೋಡ್ರಿ. ಹೋಲ್ ಬಿಡು ಸಣ್ಣವ ಅಂತ ಅಂತ ಅನಿಸ್ತೈತಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ ಶೇರ ಕಮೆಂಟ್ ಮಾಡಿ, ನಮಗೂ ಒಂದು ಸಪೋರ್ಟ್ ಮಾಡಿ ಫ್ರೆಂಡ್ಸ. ಎಲ್ಲರೂ ಇವಾಗ ಮನ್ಯಾಗ ಇರ್ತೀವಿ, ಹಾಗಾಗಿ ಎಲ್ಲರೂ ಫುಲ್ ಬ್ರೈಟ್ ಅಂದಾಗ ಅಂತ ಅನ್ಸಕತ್ತೀವಿ. ನಿಮ್ಗೆ ಹೆಂಗೆ ಅನ್ಸಕತ್ತದ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಸೊ ಟಿಕ್ಲಿ ಅಂದ್ರೆ ದೊಡ್ಡ ಸೈಜ್ ಇದ್ದು ರೀ ನನಗೆ ಇರೋದ್ರೊಳಗನೆ, ಬಟ್ ಅವು ಖಲಸಾಗ್ಯಾವು. ಮತ್ತು ಬೇರೆ ಸ್ವಲ್ಪ ಸಣ್ಣ ಅದಾವು. ಅಂಟಿ ನಿನಗೆ ಭಾಳ ಸಣ್ಣ ಟಿಕ್ಲಿ ಭಾಳ ಚಂದ ಕಾಣಲಾಗೈತಿ ಮೊದ್ಲಿನಂಗಂತ ನಮ್ಮ ಸಿಂಧು ಅನ್ನತ್ತಿದ್ಲು ನೋಡ್ರಿ. ಹೊರ್ಗಡೆ ಹೋದ್ನಿ ಅಂದ್ರೆ ತೊಗೊಂಡು ಬರ್ಬೇಕ್ರಿ. ಹಿಂಗೆ ಒಂದು ಕಡೆ ಹೋದ್ರೆ ಒಂದು ಕಡೆ ಹೋಗೋಕೆ ಆಗಂಗಿಲ್ಲ, ಎಲ್ಲ ಕಡೆ ಹೋದಲ್ಲಿ ಸಿಗ್ತಿರಂಗಿಲ್ಲ. ಖಾಸ ಅದು ವಸ್ತು ತರ್ಬೇಕಂದ್ರೆ ಅದು ಎಷ್ಟೋ ದೂರ ಇರಲ್ಲಕ್ಕ, ಒಂದು ಸಣ್ಣ ವಸ್ತು ತರ್ಬೇಕಂದ್ರೂ ಅದ್ರ ಜಾಗಿಗೆ ಹೋಗ್ಬೇಕಾಗ್ತೈತೆ ನೋಡ್ರಿ ಫ್ರೆಂಡ್ಸ. ಸ್ನೇಹ ಏನೋ ಅನ್ನತ್ತಿದ್ದಳು. ಈಗ ಎಲ್ಲರಿಗೂ ಅಷ್ಟಕ್ಕೆ ಹಚ್ಚಕತ್ತೀನಿ ನೋಡ್ರಿ ತಾಟಿಗೆ. ಸೊ ಈ ಉಪ್ಪಿಟ್ಟು ತಿಂದ್ರಂತ್ರೂ ಲಗುಟ್ ಮಧ್ಯಾಹ್ನ ಹಶುವನೇ ಆಗಂಗಿಲ್ಲ ನೋಡ್ರಿ. ಕೇಸರಿ ರವದ ಉಪ್ಪಿಟ್ಟು ಜಾಸ್ತಿ ನೀರನ್ನೇ ಕುಡಿಸ್ತೈತೆ ನೋಡ್ರಿ ಇದು. ಹಾಗಾಗಿ ಟೇಸ್ಟ್ ಅಂತೂ ಮಸ್ತಾಗೈತೆ ನೋಡ್ರಿ ಫ್ರೆಂಡ್ಸ್, ಮೆತ್ತಗೆ ಮತ್ತು ಚೆನ್ನಾಗಾಗೈತೆ ನೋಡ್ರಿ ಉಪ್ಪಿಟ್ಟು. ಒಂದೊಂದು ಸರಿ ಅದೇ ರವಾನೆ ತರ್ತೀವಿ ನೋಡ್ರಿ, ಎಷ್ಟು ನೀರಾಗ ಕುದಿಸಿದ್ರು ಅಷ್ಟು ಚಂದನೇ ಅನ್ಸಂಗಿಲ್ಲ, ಹೆಂಗೋ ಗೊತ್ತಿಲ್ಲ ನೋಡ್ರಿ. ಒಂದೊಂದು ಸರಿ ಪಾಕೆಟ್ ಮ್ಯಾಗ ಅದೇ ಪಾಕೆಟ್ ಇರ್ತಾವೆ, ಬಟ್ ಅದೇ ಥರನೇ ಮಾಡಿದ್ರೂ ಬೇರೆ ಬೇರೆ ಟೇಸ್ಟ್ ಬಂದುಬಿಡ್ತೈತಿ. ಈಗ ಎಲ್ಲರಿಗೂ ಕೂಡ ಉಪ್ಪಿಟ್ಟು ಹಾಕಿ ನೋಡ್ರಿ, ಕೇಸರಿ ರವದ ಉಪ್ಪಿಟ್ಟು. ಬರ್ರಿ ನಮ್ಮ ಮನ್ಯಾಗ ಇವಾಗ ಉಪ್ಪಿಟ್ಟು ನಾಷ್ಟ ಮಾಡಾಕತ್ತೀವಿ. ನಿಮ್ಮ ಮನೆಗೆ ನಾಷ್ಟಕ್ಕೆ ಮಾಡಿರಿ ಕಮೆಂಟ್ ಮಾಡಿ ಹೇಳ್ರಿ.
ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ ಫ್ರೆಂಡ್ಸ. ಇನ್ನು ಯಾವ ಥರ ವಿಡಿಯೋದೊಳಗೆ ಚೇಂಜಸ್ಗಳನ್ನ ತೊಗೊಂಬರ್ಬೇಕು, ಅದನ್ನು ಕೂಡ ನೀವು ನನಗೆ ಕಮೆಂಟ್ ಮಾಡಿ ಹೇಳಿದ್ರೆ ನಮಗೂ ಕೂಡ ಭಾಳ ಅಂದ್ರೆ ಭಾಳ ಉಪಯೋಗ ಆಗ್ತೈತಿ. ಸೊ ಈ ಒಂದು ಮಾತುಗಳನ್ನ ಹೇಳ್ತಾ ಎಲ್ಲರೂ ಕೂಡಿ ಇವಾಗ ನಾಷ್ಟ ಮಾಡಮಂತ ಬರ್ರಿ ಫ್ರೆಂಡ್ಸ. ಹಾಗೆ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಸಾಕಷ್ಟು ಎಫರ್ಟ್ ಹಾಕಿ ವಿಡಿಯೋ ಮಾಡ್ತೀವಿ, ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನಮ್ಮ ಮ್ಯಾಗ ಇರಲಿ ಅಂತ ಕೇಳ್ಕೊತೀನಿ. ನಿನ್ನೆ ಅರ್ಧ ಕಲ್ಲಂಗಡಿ ಹಣ್ಣ ಉಳ್ಸಿದ್ದಿ ನೋಡ್ರಿ ಪಿಲ್ಲೆ, ಅಲ್ಲಿ ಹೊಲ್ಸಕತ್ತಿಲ್ಲ ಇನ್ಯಾಗ ಹಾಕಿ ವರ್ಷ ಇಲ್ಲ, ಇದ್ರಾಗ ಇಡು ತಾಟ್ನ್ಯಾಗ. ನಾಷ್ಟ ಆದ್ಮೇಲೆ ನೋಡ್ರಿ ಚಹಾ ಕುಡ್ದು ಒಂದು ಸ್ವಲ್ಪ ಹೊತ್ತು ಕುಂತ್ವಿ. ಕುಂತ ಕೇಸಿ ಈಗ ಬಿಸಿಲು ಅಂದ್ರೆ 1 ಗಂಟೆ ಯಾಕೆ ಬಂದದ ನೋಡ್ರಿ. ನಾಷ್ಟ ಮಾಡಿನ ಇಲ್ಲೇ ಕೂತೀವಿ, ಉಣವತ್ತಾಟ ಮತ್ತೀಗ. ಕಲ್ಲಂಗಡಿ ಈಗ ಅಮ್ಮ ಮೊಮ್ಮಕ್ಕಳಿಗೆ ಕಲ್ಲಂಗಡಿ ಹಣ್ಣು ಹೋಳ್ಕೊಟ್ಟಿನಿ ರೀ. ನಾ ಒಂದು ಪೀಸ್ ತಿಂತೀನಿ ಸದ್ಯಕ್ಕೆ. ಗುಡ್ ಬಾಯ್ ನೋಡ್ರಿ, ಶಾಣೆ ಐತಿ, ಆದ್ರೆ ಕೃಷ್ಣ ಆಗ್ಯಾನ ಕೃಷ್ಣ.
मला दिसलं.
ಹಾಂ.
मला राहू दे, खाऊ दे मला लागलं.
ಒಂದು ಬುಟ್ಟ್ಯಾಗ ಹಿಟ್ಟು ಚಾಣಸ್ಕೊಂಬಾ, ಉಪ್ಪು ಹಾಕೊಂಡು ನೀರು ತೊಂಬ. ಹೋಗ್ಪಟ್ಟ ತಗೋ.
अगं रस नाही.
ಕೈ ತಕ್ಕೋಲ್ಲ, ನೀರಿಲ್ಲ ಏನು ಮನ್ಯಾಗ? ನಂಗೆ ಒಂದು ಗ್ಲಾಸ್ ನೀರು ಕೊಡು. ಕಲ್ಲಂಗಡಿ ಹೋಗಿ ಕೊಟ್ಟಿ ನೋಡ್ರಿ. ಇವನು ಮತ್ತು ಉಳ್ದು ಎಲ್ಲ ಕಟ್ ಮಾಡ್ಕೊಂಡು ಕೂತಾನ. ನಮ್ಮ ಮನ್ಯಾನ ಕೃಷ್ಣ ಏನ್ರಿ ಈಗ ಇವ. ಓಕೆ ಫ್ರೆಂಡ್ಸ, ನಾನು ವೀಡಿಯೋನ ನೆಕ್ಸ್ಟ್ ವೀಡಿಯೋದೊಳಗೆ ಕಂಟಿನ್ಯೂ ಮಾಡ್ತೀನಿ. ಬಾಯ್.